ವೀಕ್ಷಕರೇ, ಇದು ಏನಂತ ನೋಡ್ತಾ ಇದ್ದೀರಲ್ವ ಇದನ್ನು, ಆಯಿತಾ? ಇದನ್ನು ಇದು ಏನು ಅಂತಂದರೆ ಬೇಸಿಗೆಯಲ್ಲಿ ಸಮ್ಮರ್ ಸೀಸನಲ್ಲಿ ಇದು ಇಟ್ ಮಾಡಿರ್ತಕ್ಕಂಥ ನಾವು ಒಂದು ವಿಶೇಷವಾದ ಬಾಗಿಲು. ಇದೇನು ಅಂತಂದರೆ ಇಲ್ಲಿ ಇದು ಕಾಣಿಸ್ತಾ ಇದೆಯಲ್ವಾ, ಒಂದು ನಿಮಿಷ ನೋಡಿ. ಇದು ಒಂದು ರಿಪೀಸ್ ಪಟ್ಟಿ, ಜೊತೆಗೆ ಇದು ಇನ್ನೊಂದು ರಿಪೀಸ್ ಪಟ್ಟಿ, ಆಯಿತಾ? ಕೆಳಗಡೆವರೆಗೂ ರಿಪೀಸ್ ಪಟ್ಟಿ ಹೋಗಿದೆ. ಉದ್ದನೆ ರಿಪೀಸ್ ಪಟ್ಟಿಗೆ ಏನು ಮಾಡಿದ್ದೀವಿ, ಇದು ಒಂದು, ಇಲ್ಲಿ ಎರಡು, ಇದು ಒಂದು, ಮೂರು, ಈ ರೀತಿ ಅಡ್ಡವಾಗಿ ಮೂರು ರಿಪೀಸ್ ಪಟ್ಟಿ ಕಟ್ಟಿದ್ದೀವಿ. ಇಲ್ಲಿ ಸಹ ಇಲ್ಲೇನೋ ಉದ್ದವಾಗಿ ಒಂದು ರಿಪೀಸ್ ಪಟ್ಟಿ ಬಂದಿದೆ. ಈ ರೀತಿ ಮಾಡಿ ಈ ರಿಪೀಸ್ ಪಟ್ಟಿಗೆ ಒಂದು, ಎರಡು, ಮೂರು, ಈ ರೀತಿ ಮೂರು ರಿಪೀಸ್ ಪಟ್ಟಿಗೆ ನಾವೇನು ಮಾಡಿದ್ದೀವಿ, ಒಂದು ಪೀಸು ಹಿಂಗೆ ಉದ್ದವಾಗಿ ಅಡ್ಡವಾಗಿ ಒಂದು ಸ್ಕ್ವೇರ್ ಶೇಪಲ್ಲಿ ಇದನ್ನು ಈ ರಿಪೀಸ್ ಪಟ್ಟಿನ ಹಾಕಿದ್ವಿ. ಜೊತೆಗೆ ಈಗ ಹಿಂಗೇನು ಮಾಡಿದ್ದೀವಿ, ಇದಕ್ಕೆ ಕಾಣಿಸ್ತಿದೆಯಾ ನೋಡಿ, ಇದು ನೆಟ್ಟು ನೆಟ್ಟು ನೋಡಿ, ಆ ಪೂರ್ತಿ ಅದು ಸ್ಕ್ವೇರ್ ಪೀಸು ಒಂದು ಕಟ್ಟಿಗೆ ಪೀಸ್ಗೆ ಈ ರೀತಿ ನೆಟ್ಟನ್ನು ಹೊಡೆದಿದ್ದೀವಿ. ನೆಟ್ಟನ್ನು ಫಿಕ್ಸ್ ಮಾಡಿ ಅದಕ್ಕೆ ಇಲ್ಲಿ ನೋಡಿ, ಇದು ಕಾಣಿಸ್ತಿದೆಯಾ, ಈ ರೀತಿ ಒಂದು ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ತುಂಡಿಟ್ಬಿಟ್ಟು ಮೊಳೆಯನ್ನು ಹೊಡೆದಿದ್ದಾರೆ. ನೋಡಿ ಎಷ್ಟೊಂದು ಮೊಳೆ ಬಂದಿದೆ, ಹೌದಾ? ಈ ರೀತಿ ಈ ರೀತಿ ಮೊಳೆ ಉದ್ದಕ್ಕೂ ಬಂದಿದೆ. ಅಂಟಿಸಿಲ್ಲ ಅಂಟಿಸಿಲ್ಲ ಸರಿನಾ? ಗಮ್ಮಕ್ಕೆ ಅಂಟಿಸಿದರೆ ನಿಲ್ಲಲ್ಲ. ಈ ರೀತಿ ಒಂದು ಮೊಳೆಯನ್ನು ಹೊಡೆದಿದ್ದಾರೆ. ಮೊಳೆ ಹೊಡೆಯೋದಕ್ಕೆ ಮೊದಲು ಈ ರೀತಿ ಒಂದು ಚಿಕ್ಕದೊಂದು ಪ್ಲಾಸ್ಟಿಕ್ ಒಂದು ಪೀಸಸ್ಸನ್ನು ಇಟ್ಬಿಟ್ಟು ಮೊಳೆಯನ್ನು ಹೊಡಿಬೇಕು. ಇದನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಯಜಮಾನರು, ಸರಿನಾ? ಇದು ಯಾರ ಹತ್ರ ಕಾರ್ಪೆಂಟ್ರ್ ಹತ್ರ ಮಾಡಿಸಿಲ್ಲ, ನಾವೇ ಸ್ವಂತವಾಗಿ ಮಾಡಿರೋದು. ಇದು ಕಿಟಕಿಗಳಿಗೆಲ್ಲ ಹಾಕ್ತೀವಲ್ವ, ಏನು ನೆಟ್ಟು ಇದು ಕಿಟಕಿಗಳಿಗೆ ಹಾಕ್ತೀವಿ. ಈ ನೆಟ್ಟನ್ನು ಗಟ್ಟಿಯಾಗಿರ್ತಕ್ಕಂಥ ನೆಟ್ಟಿದು ಇದನ್ನು ತಂದುಬಿಟ್ಟು ಈ ಒಂದು ರಿಪೀಸ್ ಪಟ್ಟಿಗೆ ಅಟ್ಯಾಚ್ ಮಾಡಿ ಈ ಒಂದು ಸಣ್ಣ ಸಣ್ಣ ಪ್ಲಾಸ್ಟಿಕ್ ಪೀಸ್ ಇಟ್ಟು ಮೊಳೆ ಹೊಡೆದು ಒಂದು ಬಾಗಿಲು ಥರ ಮಾಡಿದ್ದಾರೆ. ಇದಿಷ್ಟು ಮಾಡಿದ ಮೇಲೆ ಇಲ್ಲಿ ಕಾಣಿಸ್ತಿದೆಯಾ, ಇದು ಬಾಗಿಲು, ಆಯಿತಾ? ಇದು ಬಾಗಿಲಿಗೆ ಇಲ್ಲೇನು ಮಾಡಿದ್ದೀವಿ, ಈ ಬಾಗಿಲಿಗೆ ಮೊಳೆ ಹೊಡೆದಿದ್ದೀವಿ ನೋಡಿ, ಒಂದು ಮೊಳೆ ಹೊಡೆದಿದ್ದೀವಿ ಜೊತೆಗೆ. ಓಕೆ, ಇಲ್ಲಿ ಮೊಳೆ ಹೊಡೆದಿದ್ವಿ, ಮೊಳೆ ಬಿದ್ದೋಗಿದೆ, ಸರಿನಾ? ಇಲ್ಲೊಂದು ಮೊಳೆ ಹೊಡಿಬೇಕೀಗ. ಈಗ ಮೊಳೆ ಕಾಣಿಸ್ತಾ ಇದೆಯಾ ಇಲ್ಲಿ? ಈ ರೀತಿ ಮೊಳೆ ಹೊಡೆದಿದ್ವಿ. ಮೊಳೆ ಹೊಡೆದಿರ್ತಕ್ಕಂಥ ಮೊಳೆಗೆ ಅದಕ್ಕಿಂತ ಮುಂಚೆ ಇಲ್ಲಿ ಏನು ಮಾಡಿದ್ದೀವಿ ಕಾಣಿಸ್ತಿದೆಯಾ ನೋಡಿ. ಈ ರೀತಿ ಒಂದು ಹೋಲ್ ಮಾಡಬೇಕು. ಹೋಲ್ ಅಂತಂದರೆ ದೊಡ್ಡ ಹೋಲಲ್ಲ, ಮೇಲೆ ರ ಜಾಸ್ತಿ ರೌಂಡ್ ಇರುತ್ತೆ, ಕೆಳಗಡೆ ಚಿಕ್ಕದಾಗಿರುತ್ತೆ. ಇಲ್ಲೂ ಅಷ್ಟೇ ನೋಡಿ, ಹೌದಾ? ನೋಡಿ, ಇದು ಒಂದು ಹೋಲನ್ನು ಮಾಡಿರ್ತಕ್ಕಂಥದ್ದು, ಮೊಳೆ ಹೊಡೆಯೋದಕ್ಕೆ ಹೋಲನ್ನು ಮಾಡ್ಕೊಂಡಿದ್ವಿ, ಸರಿನಾ? ಕಾಣಿಸ್ತಿದೆಯಾ? ಈ ರೀತಿ ಹೋಲನ್ನು ಮಾಡಿ ನಾವು ಈಗೇನು ಈ ಒಂದು ರಿಪಿಸ್ ಪಟ್ಟಿಗೆ ಇದು ಈ ಒಂದು Net ಹಾಕಿ ಫಿಕ್ಸ್ ಮಾಡಿದ್ದೀವಲ್ವ, ಇದನ್ನು ಯಾವ ರೀತಿ ಇಡ್ತೀವಿ ಅಂತ ತೋರಿಸ್ತೀವಿ ನೋಡಿ ವೀಕ್ಷಕರೇ. ನೋಡಿ, ಹೌದಾ, ಯಾವ ರೀತಿ ಬಾಗಿಲಿಗೆ ಕುತ್ಕೊಂಡಿದೆ ನೋಡಿ. ಬಾಗಿಲು ಓಪನ್ ಇದೆ, ಬಾಗಿಲಿಗೆ ಈ ರೀತಿಯಾಗಿ ಒಂದು ಮುಕ್ಕಾಲು ಭಾಗದಷ್ಟು ಕವರ್ ಆಗಿದೆ, ಮುಕ್ಕಾಲು ಭಾಗದಷ್ಟು ಕವರ್ ಆಗಿದೆ. ಇದು ನಾನು ತೀರಾ ಮೇಲ್ಗಡೆ ಹೋಲಿಗೆ ಇಟ್ಟಿದ್ದೀನಿ, ಸಾಮಾನ್ಯವಾಗಿ ಆ ರೀತಿ ಇಡಬಾರ್ದು. ಇದನ್ನು ಪೂರ್ತಿ ಈ ರೀತಿ ಇಲ್ಲೊಂದು ಮೊಳೆ ಬರುತ್ತೆ, ಈ ರೀತಿ ಇಡಬೇಕು, ಸರಿನಾ? ನೋಡಿ, ಕೆಳಗಡೆಯಿಂದ ಮುಕ್ಕಾಲು ಭಾಗದವರೆಗೂ ಕವರ್ ಆಗಿದೆ. ನಮಗೆ ಜಾಸ್ತಿ ಗಾಳಿ ಬೇಕು ಅಂತಂದರೆ ಇಷ್ಟು ಇಟ್ಕೊಳ್ಬೋದು, ಇಲ್ಲ ಅಂತಂದರೆ ನಾವು ಇನ್ನೊಂದು ಸ್ವಲ್ಪ ಅದನ್ನು ಎತ್ತರ ಮಾಡ್ಕೊಳ್ಬೋದು. ಇದು ಒಂದು ಮೂರು ಭಾಗದಷ್ಟು, ಮೂರು ಪಾರ್ಟಿಷನ್ ಸೇರಿಸಿ ಮುಕ್ಕಾಲು ಭಾಗದಷ್ಟು ನಾವು ಬಾಗಿಲಿಗೆ ಅಡ್ಡ ಒಂದು ನೆಟ್ಟಿರ್ತಕ್ಕಂಥ ಬಾಗಿಲನ್ನು ಮಾಡ್ಕೊಂಡಿದ್ದೀವಿ. ಇದು ಒಂಥರ ಆದರೆ ಈಗ ಇನ್ನೊಂದು ಥರ ತೋರಿಸ್ತೀವಿ ನೋಡಿ. ಇದು ಇಷ್ಟ, ಇದು ಇದು ಅಷ್ಟೇ. ಒಂದು ಒಂದು ಉದ್ದನೆದೊಂದು ಕಟ್ಟಿಗೆ ಪೀಸು ಕೆಳಗಡೆ ಬಂದಿರತಕ್ಕಂಥ ಒಂದು ಉದ್ದನೆದು ಒಂದು ಅಡ್ಡನೆ ಒಂದು ಕಟ್ಟಿಗೆ ಪೀಸುಗಳನ್ನ ಸೇರಿಸ್ಕೊಂಡು ಮಾಡಿರ್ತಕ್ಕಂಥ ಒಂದು ವಿಶೇಷ, ಸರಿನಾ? ಇದಕ್ಕೂ ಸಹ ಏನು ಮಾಡಿದ್ದಾರೆ ನೋಡಿ, ಇದಕ್ಕೂ ಸಹ ಇಲ್ಲಿ ಹೋಲ್ ಮಾಡಿದ್ದಾರೆ. ಆದರೆ ಈ ರೀತಿ ಮಾಡಿದ ಮೇಲೆ ಇದಕ್ಕೆ ಸೊಳ್ಳೆ ಪರದೆ ಹಾಕಿಲ್ಲ, ಅಂದರೆ ಸಾರಿ ಇದಕ್ಕೆ Net ಹಾಕಿಲ್ಲ. Net ಬದಲಿ ಇಲ್ಲಿ ಏನಂತ ಹಾಕಿದ್ದಾರೆ ನೋಡಿ, ಇದು ಪ್ಲಾಸ್ಟಿಕ್ ಶೀಟ್, ಈ ರೀತಿ ಒಂದು ಪ್ಲಾಸ್ಟಿಕ್ ಶೀಟನ್ನು ಹಾಕಿದ್ದಾರೆ. ಇದು ಹಾಕ್ಬಿಟ್ಟು ಇಲ್ಲೇನು ಮಾಡಿದ್ದಾರೆ, ಇದಕ್ಕೂ ಅಷ್ಟೇ, ಇಲ್ಲಿ ನೋಡಿ ಕಾಣಿಸ್ತಿದೆಯಾ, ಒಂದು ಪೀಸಸ್ ಹಾಕಿ ಒಂದು ಮೊಳೆ ಹೊಡೆದಿದ್ದಾರೆ ನೋಡಿ. ಇಲ್ಲೂ ಒಂದು ಮೊಳೆ ಹೊಡೆದಿದ್ದಾರೆ, ಆಯಿತಾ? ಆಮೇಲೆ ಇಲ್ಲೂ ಒಂದು ಮೊಳೆ ಹೊಡೆದಿದ್ದಾರೆ. ಈ ರೀತಿ ಮಾಡಿ ಇದು ಯಾವ ರೀತಿ ಅಂದರೆ ಫುಲ್ಲು ಬಾಗಿಲಿಗಲ್ಲ, ಇದು ಅರ್ಧ ಬಾಗಿಲಿಗೆ ಒಂದು ಮಾಡ್ತಕ್ಕಂಥ ಒಂದು ಅಡ್ಡವಾಗಿರ್ತಕ್ಕಂಥದ್ದು. ಹುಳ ಪುಡಿ ಒಳಗಡೆ ಬರೋದಿಲ್ಲ, ಜೊತೆಗೆ ಗಾಳಿ ಚೆನ್ನಾಗಿ ಬರ್ತಿರುತ್ತೆ. ತೀರಾ ಇದು ಸ್ವಲ್ಪ ಹೊತ್ತು ಆದರೆ ಸಂಜೆ ಆದಮೇಲೆ ಖಂಡಿತ ಇದು ಉಪಯೋಗ ಆಗಲ್ಲ. ಆವಾಗ ನಾವು ಈ ಒಂದು ಎತ್ತರವಾಗಿರ್ತಕ್ಕಂಥ ಈ ನೆಟ್ಟಿನ ಒಂದು ಬಾಗಿಲನ್ನು ಅಲ್ಲಿಗೆ ಫಿಕ್ಸ್ ಮಾಡಬೇಕು. ಈಗ ನಾವು ಒಂದು ಮಾಡಿದ್ದೀವಿ, ಒಂದು ಥರ, ಆಯಿತಾ? ಒಂದು ಥರ, ಆಮೇಲೆ ಇದು ಎರಡನೇ ಥರ. ಇವೆರಡು ಏನು ಬಾಗಿಲುಗಳಿಗೆ ಸಮ್ಮರ್ ಸೀಸನಲ್ಲಿ ಒಂದು ಬಾಗಿಲಿಗೆ ಅಡ್ಡವಾಗಿರ್ತಕ್ಕಂಥ ಒಂದು ವಿಶೇಷ. ಅದಾದಮೇಲೆ ಈಗ ಇನ್ನೊಂದು ಎರಡು ಮೂರಿದೆ, ಅದಕ್ಕಿಂತ ಮುಂಚೆ ಇವಾಗ ಸದ್ಯಕ್ಕೆ ಇದೊಂದು ದೊಡ್ಡದಾಗಿರ್ತಕ್ಕಂಥ ಬಾಗಿಲು, ಜೊತೆಗೆ ಇನ್ನೊಂದು ಇದು ಚಿಕ್ಕದಾಗಿರ್ತಕ್ಕಂಥ ಬಾಗಿಲು. ಯಾವ ರೀತಿ ಮಾಡಿದ್ದಾರೆ ಅಂತ ತೋರಿಸಿದ್ದೀನಿ. ನೀವು ಸಹ ಬೇಸಿಗೆಯೊಳಗೆ ಇದನ್ನು ಮಾಡ್ಕೊಂಡು ತುಂಬ ತಂಪಾದ ಗಾಳಿಯನ್ನು ನೀವು ಸಹ ಎಂಜಾಯ್ ಮಾಡ್ಬೋದು. ನೋಡಿ ಎಷ್ಟು ಥರ ಮಾಡಿದ್ದಾರೆ ನೋಡಿ. ಈ ರೀತಿ ಮಾಡಿ ಇದನ್ನು ಮಾಡಿರ್ತಕ್ಕಂಥ. ಓಕೆ, ಬಾಯ್.